ಅಣ್ಣ ಎಲ್ಲ ಕುತ್ಕೊಳ್ಳಿ, ನಿಮ್ ಕಾಲ್ ಕಟ್ಕೊಂಡು ಕಾಣ್ತಾ ಇಲ್ಲ. ಹಾ.
ಮಾಮ ನನಗೆ ಮಾಡು ಆಡಿಷನ್ ಮಾಡು.
ಹಂಗೇಳ ಹಂಗೇಳ, ಬಾಯ್ ಬಿಟ್ಟು ಹೇಳ.
ಹಾ ಸರ್, ಫಸ್ಟ್ ನನಗೆ ಆಶೀರ್ವಾದ ಮಾಡಿ.
ಮಾಡಂದ್ರೆ ಏನದು? ಹಾ, ಎಲ್ಲಿಗೆ ಮಾಡ್ತಾ ಇದ್ದಿ?
ಕಾಲ್ಗೆ.
ಇಲ್ಲಿ ಇರೋದು.
ಓ, ಇಲ್ಲಿದ್ಯಾ?
ಹಾ, ನಮಸ್ಕಾರ.
ನಮಸ್ಕಾರ
ಹಾ, ನಿನ್ನ ಹೆಸರು?
ಸರ್, ನನ್ನ ಹೆಸರು ಹರಿತಾ.
ಇಲ್ಲ, ಹರ್ದಿಲ್ಲ.
ಸರ್, ನನ್ನ ಹೆಸರು ಹರಿತಾ.
ಹರ್ದಿಲ್ಲ.
ಸರ್, ನನ್ನ ಹೆಸರೇ ಹರಿತಾ.
ನಿಮ್ಮ ಹೆಸರೇ ಹರಿತನ?
ಹಾ,
ಸರಿ ಆಯ್ತು. ನಿಮ್ಮ
ಟಚ್ ಮಾಡಬೇಡಿ.
ಏಯ್, ನೀನ್ ಯಾವ ಟೈಪ್ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಸರಿ, ನಿಮ್ಮ ಅಪ್ಪನ ಹೆಸರೇನು?
ಗಂಗಾಧರ.
ಏನ್ ಕೇಳಿದ್ರು ಗೇ ಹೋಗಿ ಬರ್ತಾವನಲ್ಲ. ಇವಾಗ ನೋಡಿ, ಇವಾಗ ಕಂಡಿಡ್ತೀನಿ. ನೀನು ಯೂಸ್ ಮಾಡೋ ಪೇಸ್ಟ್ ಯಾವುದು?
Colgate.
Favourite cricket player?
Chris Gayle.
ಗೇ ಬಿಟ್ಟು ಇನ್ ಯಾವ್ದಿಲ್ವಾ ನಿಮ್ಮ ವಂಶದಲ್ಲಿ?
ಆಹಾ.
ಸರಿ, ಫಸ್ಟ್ ಸ್ಟ್ರೈಟಾಗಿ ನಿಂತ್ಕೋ.
ಹಾ,
ಸರಿ, ನಿನ್ ಫೇವ್ರೇಟ್ ಮೂವಿ?
ಮುಂಗೇರು ಮಳೆ.
ಸರಿ ಆಯ್ತು, ಹಾಳಾಗೋಲ್ಲ, ಇದೇನು ಬೇಡ. ಹೆಂಗಿರೋ ನಮ್ ಧ್ರುವಣ ಬಂದು ಹೋದ್ರು ಅಲ್ವಣ?
ಹಾ,
ಅವ್ರದ್ದೊಂದು ಡೈಲಾಗ್ ಹೇಳ್ಕೊಡ್ತೀನಿ, ಮಾಸಾಗಿ ಹೇಳು.
ಹೇಳ್ ಮಾಮ.
ಏಯ್ ನಿಮ್ಮ ನೋಡೋ, ಮಾಮ ಅಲ್ಲ, ಡೈರೆಕ್ಟರ್.
ಹಾ, ಡೈರೆಕ್ಟರ್.
ಮಾಸಾಗಿ ನಿಂತ್ಕೋ ಫಸ್ಟ್. ಆಯ್ತು, ಧ್ರುವಣಂದ್ ಯಾವ್ದಾರ ಒಂದು ಡೈಲಾಗ್ ಹೇಳ್ಕೊಡೋದು, ಯಾವ್ದು ಹೇಳ್ಕೊಡೋದು ಇವ್ರಿಗೆ? ಸ್ಟ್ರಾಂಗ್ ಆಗಿರ್ಬೇಕು. ತಂದೆ ತಲೆ ಹೊಡಿತಾನೆ, ತಾಯಿ ಕೈ ಹೊಡಿತಾನೆ, ಮೇಷ್ಟ್ರು ಬೈ ಹೊಡಿತಾರೆ, ಈ ಬಹದ್ದೂರ್ ಯಾತೆಗೆ ಹೊಡೆಯೋದು ಹೇಳು.
ಎಲ್ಲಾದ್ರೂ ನೋಡಿ, ನನ್ಗೇನಾಗ್ಬೇಕು? 10 ರೂಪಾಯಿ ದೇರೆ ಮಾಮ.
ಏನಪ್ಪ?
ಓ, ಡೈಲಾಗ್ ಹೇಳ್ಬೇಕಾ?
ಹಾ
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ನಿಗೊಡಿತಾರೆ, ಮೇಷ್ಟ್ರು ಕೈಗೊಡಿತಾರೆ, ಆದ್ರೆ ಬಹದ್ದೂರ್ ಎದೆಗೆ ಹೊಡೆಯೋದು.
ಹಾ ಹಾ ಹಾ. ಇಲ್ಲಿಗೆ ಕುಡಿತೈತೆ?
ಎದೆಗೆ.
ಇದು ಎದೆ ಅಲ್ಲ.
ಮತ್ತೆ ಮೊಖನ?
ಆ ಆಯ್ತು, ಬೇಡ ಬಿಟ್ಟಾಕು.
ಹಾ, ಏನಾದ್ರೂ ಮಾಡ್ತೀನಿ ಸರ್, ನೀವೇನ್ ಹೇಳಿದ್ರು ಮಾಡ್ತೀನಿ.
ಇನ್ನೇನ್ ಮಾಡ್ತಿ? ಆಯ್ತು, ಒಂದು ಡೈಲಾಗ್ ಹೇಳ್ಕೊಡ್ತೀನಿ ಹೇಳು.
ಹೇಳಿ.
ಏನು ನಿಮ್ಮ ಯೌವನ?
ಏನು ನಿಮ್ಮ ಮೌನ?
ಎದೆ ಮೇಲೆ ಕಾಲಿಟ್ಬಿಡ್ತೀನಿ. ಏನು ನಿಮ್ಮ ಯೌವನ?
ಅದು ಏನು ನಿಮ್ಮ ಮೌನ?
ಸರಿ, ಏನು ನಿಮ್ಮ ಅವ್ವನ?
ಹಾ, ಏನು ನಿಮ್ ಯೌವನ?
ಕರೆಕ್ಟಾಗಿ ಬಂದಿದ್ಯಾ?
ಹಾ,
ಸ್ವಲ್ಪ ಸೆಲ್ ಹಿಡಿಲು, ಬೇರೆ ಯಾರನ್ನ ಕಳಿಸ್ತೀನಿ.
Okay okay sir.
ಹಾ, ಸೈಡಲ್ಲಿ ಇಡು, ಸೈಡು.
ಹ್ಮ್ ಬಾಬಾ 10 ರೂಪಾಯಿ ದೇರಿ.
Up. Next music ಬೇರೆ.